ಭಾಳ ಖುಷಿ ಆಯ್ತು ನನಗೆ. ಯಾಕಂದರೆ ನಾನು ಡಾಕ್ಟರ್ ಶಫಿ ಸರ್ ಅಂತೇಳಿ ಅವರ ವಿಡಿಯೋಗಳನ್ನು ನಾನು ಯಾವಾಗಲೂ ಅಬ್ಸರ್ವ್ ಮಾಡ್ತಾ ಇರ್ತೀನಿ. ನಮ್ಮ ಪಾವಗಡದಲ್ಲಿ ಅಂಥ ಅದ್ಭುತವಾದಂಥ ನೈತಿಕ ಮೌಲ್ಯವನ್ನು ನೀಡುವಂತಹ ನವೀನ್ ಕಿಲಾರ್ಲಹಳ್ಳಿ ಇದ್ದಾರಂತ ನಿಜವಾಗ್ಲೂ ಈಗ ಗೊತ್ತಾಗಿದ್ದು. ಇದಕ್ಕಿಂತ ಮುಂಚೆ ನಾನು ಸರ್ನ ಅಲ್ಲಿ ಕಲಿಕಾಸರಿ ಅಂತೇಳಿ ಒಂದು ಕಾರ್ಯಕ್ರಮದಲ್ಲಿ ನೋಡಿದೆ. ಬಟ್ ಅವಾಗ ಅಷ್ಟೊಂದು ನನಗೆ ಪ್ರಭಾವ ಬೀರಲಿಲ್ಲ. ಯಾಕಂದರೆ ತಂದೆ ತಾಯಿಯ ಒಂದು ಕಷ್ಟಗಳು ಹೇಗಿರ್ತವೆ, ಶಿಕ್ಷಕರನ್ನ ಯಾವ ರೀತಿ ಗೌರವಿಸಬೇಕು ಅನ್ನೋದು ಈಗ ಹೇಳಿದಾಗ ನನಗೆ ನೋವಾಯಿತು. ಅದರಲ್ಲಿ ವಿಶೇಷವಾಗಿ ನಾ ಮಗುವಾಗಿರುವಂತಹ ಸುಷ್ಮಿತಾ ಮಾತಾಡಿದಾಗ ನನಗೆ ಕಣ್ಣೀರು ಬಂತು. ಎಲ್ಲ ಟೀಚರ್ಸು ಒಂಥರ ಕಣ್ಣೀರನ್ನ ಹಾಕಿದ್ರು. ಯಾಕಂದರೆ ಗುರುವಿನ ಮಹತ್ವ ಏನನ್ನೋದು ನಿಮ್ಮಿಂದ ನಾನು ತಿಳ್ಕೊಂಡೆ ಸರ್. ವಿಶೇಷವಾಗಿ ಅದರಲ್ಲಿ ತಂದೆ ತಾಯಿನ, ನಾನು ಒಬ್ಬ ತಂದೆಯಾಗಿ ಈಗ ನಾನು ಮೊದಲು ನಾನು ಸಣ್ಣವರಿದ್ದಾಗ ಬಹಳ ಲೇಜಿ. ಯಾಕಂದರೆ ನನಗೆ ಅತ್ಯಂತ ಪ್ರೀತಿಯಿಂದ ನನ್ನ ತಂದೆ ತಾಯಿನ ಸಾಕಿದ್ರು. ಬಟ್ ನಾನು ಮದುವೆಯಾಗಿ ಮಕ್ಕಳಾದ್ಮೇಲೆ ಆ ತಂದೆ ಸ್ಥಾನ ಹೇಗಿರುತ್ತೆ ಅನ್ನೋದು ಈಗ ಈಗ ಗೊತ್ತಾಗ್ತಿದೆ. ಆ ನೋವು ಅನ್ನೋದು ನಾನು ಪಡ್ತಾ ಇದ್ದೇನೆ. ಅದರಲ್ಲಿ ವಿಶೇಷವಾಗಿ ಸರ್ ಹೇಳಿದಾಗ ನಿಜವಾಗ್ಲೂ ನನಗೆ ಮ- ಬಹಳ ನೋವಾಯಿತು. ಆ, ಇಷ್ಟು ಹೇಳಲು ಅವಕಾಶ ಮಾಡಿಕೊಟ್ಟಂಥ ಈ ವೇದಿಕೆಗೆ ವಂದಿಸ್ತಾ ನನ್ನ ಮಾತು ಮುಗಿಸ್ತೇನೆ.